Koo Koo T V.
Hoshiarpur ಊರು ಪವನ್ನ ತರ್ಲೆಗಳಿಂದ ಬೇಜಾರಾಗ್ಬಿಟ್ಟಿರತ್ತೆ. ಅವ್ನ್ ಯಾವಾಗ್ ನೋಡುದ್ರೂ ತುಂಟತನ ಮಾಡ್ತಾ ಇರ್ತಾನೆ. ಅವ್ನ ತರ್ಲೆಗಳು ಎಷ್ಟು ದೊಡ್ಡದಾಗಿರ್ತಿತ್ತು ಅಂದ್ರೆ ಎಷ್ಟೋ ಸಾರಿ ಊರಿಗೆ ಅದ್ರಿಂದ ತುಂಬಾ ನಷ್ಟ ಆಗ್ತಾ ಇತ್ತು. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಪವನ್ನ ತರ್ಲೆಗಳಿಂದ ಅವ್ರ ತಂದೆ ತಾಯಿಗೆ ತುಂಬಾ ತೊಂದ್ರೆ ಆಗಿತ್ತು. ಅದ್ರಿಂದ ಅವ್ರಿಗೆ ಹಗಲು ರಾತ್ರಿ ಊರವ್ರಿಂದ ಮಾತ್ ಕೇಳ್ಬೇಕಾಗ್ ಬರ್ತಾ ಇತ್ತು. ಅಣ್ಣ, ಓ ಅಣ್ಣ, ಎಲ್ಲಿದ್ದೀರಾ ನೀವು? ಆಚೆ ಬನ್ನಿ ಸ್ವಲ್ಪ. ನಿಮ್ ಮಗ ಎಂತ ಕೆಲ್ಸ ಮಾಡಿದಾನೆ ಅಂತ ಬಂದ್ ನೋಡಿ.
ಏನಾಯ್ತು ಮಾಧುರಿ? ಏನ್ ಮಾಡ್ದ ಪವನ್ನು?
ಬೆಳಗ್ಗೆ ಬೆಳಗ್ಗೆ ನಮ್ ಮನೆಗ್ ಬಂದು ಹಲ್ಲುಜ್ಜೋ ಪೇಸ್ಟ್ನೆಲ್ಲ ಖಾಲಿ ಮಾಡಿ ಅದ್ರಲ್ಲಿ ಫೆವಿಕಾಲ್ ತುಂಬಿಟ್ಟಿದಾನೆ. ಮತ್ತೆ ಈಗ್ ನೋಡಿ ನಮ್ ಯಜಮಾನ್ರ ಬಾಯ್ ಹೇಗ್ ಮುಚ್ಕೊಂಡಿದೆ ಅಂತ.
ಸರಿ ಮಾಧುರಿ, ನಾನಿವತ್ತು ಅವನಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ. ಕೇಳಿಸ್ತಾ ಇದ್ಯಾ? ಎಲ್ಲಿದ್ಯಾ?
ಅಯ್ಯೋ, ಏನಾಯ್ತು? ಬೆಳಗ್ಗೆ ಬೆಳಗ್ಗೆ ಯಾಕ್ ಹೀಗ್ ಕಿರಿಚ್ತಿದೀರಾ?
ನಾನ್ ಕಿರ್ಚೋದ್ ಕೇಳಿಸ್ತಾ ಇದೆ. ನಿನ್ನ ಮಗ ಮಾಡಿರೋ ಗನ್ನಂದಾರಿ ಕೆಲ್ಸಕ್ಕೆ ಹೊರಗಿನವ್ರು ಕಿರಿಸಿದಾಗ ಅದಿನ್ ಕೇಳಿಸಲ್ಲ ಅಲ್ವಾ? ಒಂದಿನ ಇಡೀ ಊರ್ನವರೆಲ್ಲ ಸೇರಿ ನಮ್ನ ಈ ಊರಿಂದ ಹೊರಗಡೆ ಹಾಕ್ತಾರೆ. ಇವತ್ತು ಅವನಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ಎಲ್ಲಿದ್ದಾನೆ ನಿನ್ ಸುಪುತ್ರ?
ಹೌದಾ, ನನ್ ಸುಪುತ್ರನಾ? ನಾನೇನ್ ವರದಕ್ಷಿಣೆಲ್ ತಗೊಂಡ್ ಬಂದಿದ್ನಾ ಅವ್ನ? ನನ್ ಸುಪುತ್ರ ಅಂತೀರಾ?
ಅಯ್ಯೋ, ನೀನ್ ಒಳಗಡೆ ಹೋಗಿ ನಿನ್ ಕೆಲ್ಸ ನೋಡ್ಕೋ. ಅವನ್ನ ಒಂದ್ ಕೈ ನಾನೇ ನೋಡ್ಕೋತೀನಿ ಇವತ್ತು.
ಪವನ್ ಹೊರಗೆ ಶಿವು ಜೊತೆ ಹೊರಟಿದ್ದ. ಮತ್ತೆ ಹೊಸ ತುಂಟತನಕ್ಕೆ ಶುರು ಮಾಡ್ಬಿಟ್ಟ. ಪವನ್ ಮತ್ತೆ ಶಿವು ಅಲ್ಲೇ ನಿಂತಿದ್ದ ಒಂದು ಎತ್ತಿನ್ಗಾಡಿ ಕೀಲನ್ನ ತೆಗೆದ್ಬಿಟ್ರು.
ಇವಾಗ ಬರುತ್ತೆ ಒಳ್ಳೆ ಮಜಾ. ದೊಡ್ಡದಾಗ್ ಬಂದ.
ಅಯ್ಯೋ ಪವನ್, ನೀನಂತೂ ಈ ಎತ್ತಿನ ಗಾಡಿ ಚಕ್ರದ ಕೀಲಿನ ತೆಗೆದ್ಬಿಟ್ಟಿದ್ಯಾ?
ಹಾ, ಯಾಕ್ ನೀನ್ ನೋಡಿಲ್ವಾ? ನಾವ್ ಅವಾಗ್ಲೇ ಹೇಳಿದ್ವಿ ಹಣ ಸ್ವಲ್ಪ ನಮ್ನ ಊರಿಂದ ಹೊರಗಡೆ ಬಿಡು ಅಂತ. ಅದಕ್ಕವನು ಎಷ್ಟೆಲ್ಲ ಕಿರ್ಚಾಡ್ದ. ನಾವೇನ್ ಅವನ ಹತ್ರ ಕೆಡ್ದ ಕೇಳ್ಕೊಂಡ್ವಾ?
ಹಾ, ನೀನೇನೋ ಸರಿಯಾಗಿ ಹೇಳ್ತಿದ್ದೀಯಾ. ಅದು ಅಲ್ಲದೆ ಈ ಅಣ್ಣ ತುಂಬಾನೇ ಮಾತಾಡ್ತಾನೆ.
ಬಾ, ಈಗಲಿಂದ ಓಡೋಗೋಣ. ಅಯ್ಯೋ ಅಯ್ಯೋ ಅಯ್ಯೋ, ಹುಳ್ಕೋಯ್ತು ಹುಳ್ಕೋಯ್ತು ಕಣ್ರಪ್ಪ. ಇಂಥ ಕೆಲ್ಸ ಅಂತೂ ಖಂಡಿತವಾಗ್ಲೂ ಆ ಪವನೇ ಮಾಡಿರ್ತಾನೆ. ಇವತ್ತು ಅವನ್ನ ಸುಮ್ನೆ ಬಿಡಲ್ಲ. ರಮನ್ ಲಾಲ್, ರಮನ್ ಲಾಲ್, ಹೊರಗ್ ಬಾರಪ್ಪ. ನೋಡು ನಿನ್ ಮಗ ಏನ್ ಮಾಡಿದಾನೆ ಅಂತ. ನನ್ ಎತ್ತಿನ ಗಾಡಿನ ಹಾಳು ಮಾಡ್ಬಿಟ್ಟ. ಪವನ್!
ಏನಾಯ್ತು ಅಪ್ಪಾಜಿ? ಅಪ್ಪಾಜಿಗೆ ಪಜಿ ಅನ್ಕೊಂಡು ನೀನೇನೆಲ್ಲ ಮಾಡ್ಕೊಂಡ್ ಬರ್ತೀಯೋ ಮನೆಗೆ? ಇವ್ರ ಎತ್ತಿನ ಗಾಡಿ ಚಕ್ರದ ಕೀಲಿ ನೀನ ತೆಗ್ದಿದ್ದು? ನಾನಂತೂ ಸ್ಕೂಲಿಂದ ಸೀದಾ ಮನೆಗ್ ಬಂದೆ. ಇವ್ರಿಗೆ ಹೇಳಿದ್ದೆ ಕೂಡ ಊರಿನ ಹೊರಗ್ ತನಕ ಬಿಡಿ ಅಂತ. ಅವ್ರು ಆಗಲ್ಲ ಅಂದ್ರು ನಾನು ಅದಕ್ಕೆ ಸ್ಕೂಲಿಂದ ಸೀದಾ ಮನೆಗ್ ಬಂದೆ. ಒಂದ್ಮೇಲೆ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಶಿವನ ಕೇಳಿ. ಅಯ್ಯೋ ಮೂದೇವಿ, ನಿನ್ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತು. ಹೋಗೊಳಗಡೆ, ಚಾಟಿ ಏಟಲ್ಲೇ ನಿನ್ನ ಸರಿ ಮಾಡಿಸ್ತೀನಿ ನಾನು. ಹಾಗೆ ನೋಡ್ತೀನಿ ನಿನ್ಗೆ ಇವತ್ತು ಯಾರು ಊಟ ಕೊಡ್ತಾರೆ ಅಂತ.
ಏಟ್ ತಿಂದ್ಮೇಲ್ ಕೂಡ ಪವನ್ಗೆ ಯಾವ್ದೇ ರೀತಿಯ ಬದ್ಲಾವಣೆ ಆಗಿರ್ಲಿಲ್ಲ. ಯಾಕೆಂದ್ರೆ ಈಗ ಏಟ್ ತಿನ್ನೋದು ಅವನ್ ಶರೀರದ್ ಮೇಲೆ ಯಾವ ಪರಿಣಾಮನೂ ಬೀರ್ತಿರ್ಲಿಲ್ಲ. ಬೆಳಗ್ಗೆ ಆಗತ್ತೆ. ರಮಣ್ ಲಾಲ್ ಪವನ್ನ ಏಳ್ಸೋದಕ್ಕೆ ತಮ್ಮ ಹೆಂಡ್ತಿ ಅನಿತಾಗೆ ಹೇಳ್ತಾರೆ.
ಎಬ್ಬುಡ್ಸು ನಿನ್ ಮಗನ್ನ. ಏನ್ ಸ್ಕೂಲ್ಗೆ ಹೋಗೋದ್ ಬೇಡವಾ ಅವನು?
ಏಳಿಸ್ತಾ ಇದ್ದೀನಿ, ಇನ್ನೂ ಸ್ಕೂಲ್ಗ್ ಹೋಗೋದಕ್ಕೆ ಟೈಮ್ ಇದೆ.
ಅಯ್ಯೋ, ಏನ್ ಎಬ್ಸಿದ ತಕ್ಷಣ ಕಳ್ಸ್ಬಿಡ್ತೀಯ ಹಾಗೆ? ನಿನ್ ಕಂದಮ್ಮಂಗೆ ಏನು ತಿನ್ಸೋದಿಲ್ವಾ? ಎಬ್ಬುಡ್ಸು ಅವನ. ಹ್ಮ್. ಅಮ್ಮ ಅಮ್ಮ, ನನಗೆ ಇವತ್ತು ತಿಂಡಿಗೆ ಪರೋಟ ಬೇಕು. ಮೂದೇವಿ, ಇವತ್ತೇನಾದ್ರೂ ತರಲೆ ಕೆಲ್ಸ ಮಾಡ್ಕೊಂಡ್ ಬಂದ್ರೆ ನೋಡ್ತಾ ಇರು, ಪರೋಟ ಆಮೇಲೆ ಚಾಟಿಯಿಂದ ನಿನ್ ಭೂತ ಬಿಡಿಸ್ತೀನಿ ನಾನು.
ಸಾಕ್ ಸುಮ್ನಿರಿ, ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ಬೇಡಿ. ಪವನ್ ಸ್ಕೂಲ್ಗೆ ರೆಡಿ ಆಗ್ಬಿಟ್ಟು ತನ್ನ ಸ್ನೇಹಿತ ಶಿವು ಜೊತೆ ಹೊರಟ್ಬಿಡ್ತಾನೆ. ರಸ್ತೆಯಲ್ಲಿ ಅವರಿಬ್ಬರಿಗೂ ನದಿ ದಡದಲ್ಲಿ ಇರೋ ಅಂತ ಒಂದು ದೋಣಿ ಕಾಣ್ಸತ್ತೆ. ಅದನ್ನ ಊರಿನ ಮಲ್ಲ ಕಾಕ ನಡೆಸ್ತಾ ಇರ್ತಾರೆ. ಅಷ್ಟೇ, ಮತ್ತಿನ್ನೇನು.
ಬಾ ಶಿವು, ಈ ದೋಣಿಯನ್ನ ನದಿಗೆ ತಳ್ಬಿಡೋಣ. ನದಿಯಲ್ಲಿ ದೋಣಿ ತೇಲ್ತಾ ಇದ್ರೆ ಮಜಾ ಬರುತ್ತೆ. ಆದ್ರೆ ಮಲ್ಲ ಅಂಕಲ್ಗೆ ಏನಾದ್ರು ಗೊತ್ತಾದ್ರೆ ಅವ್ರು ನಿಮ್ಮ ಅಪ್ಪನ ಹತ್ರ ಹೇಳೇ ಹೇಳ್ತಾರೆ. ಏನಾಗಲ್ವೋ, ಬಾರೋ, ಜೋರಾಗಿ ತಳ್ಳು. ಮಜಾ ಬಂತು ಮಜಾ ಬಂತು. ಈಗ ಅಂಕಲ್ ಅವ್ರ ದೋಣಿನ ಹುಡುಕ್ತಾ ಇರ್ತಾರೆ. ಅಯ್ಯೋ, ನನ್ ದೋಣಿ ಎಲ್ಗೋಯ್ತಪ್ಪ, ನನ್ನ ದೋಣಿ! ಮಣ್ಣಿನ ಮೇಲೆ ಬಿದ್ದಿರೋ ಈ ಚಿಕ್ಕ ಹೆಜ್ಜೆ ಗುರುತುಗಳನ್ನ ನೋಡ್ತಿದ್ರೆ ಅನ್ನಿಸ್ತಿದೆ ಇದು ಖಂಡಿತವಾಗ್ಲೂ ಮಕ್ಳ ಕೆಲ್ಸ ಅಂತ. ಇಡೀ ಊರ್ನಲ್ಲಿ ಕೇವಲ ಒಬ್ನೇ ವ್ಯಕ್ತಿ ಈ ತರ ಇರೋದು. ಅವನಂತೂ ಎಲ್ರಿಗೂ ತೊಂದರೆ ಕೊಡ್ತಾನೆ ಇರ್ತಾನೆ.
ಅಲ್ಲಿಂದ ಮುಂದೆ ಹೋಗ್ತಿದ್ದಾಗೆ ಮುಖ್ಯಸ್ಥರ ತೋಟದಲ್ಲಿ ಕೆಲ್ಸ ಮಾಡ್ತಿರೋ ಕೆಲ್ಸಗಾರರು ಕಾಣಿಸ್ತಾರೆ.
ನೀವೆಲ್ರೂ ಇನ್ನೂ ಕೆಲ್ಸ ಮಾಡ್ತಾ ಇದ್ದೀರಾ? ಬೇಗ ಹೋಗಿ, ಜಮೀನ್ದಾರು ನಿಮ್ನೆಲ್ಲ ಕರ್ದಿದ್ದಾರೆ. ಇವತ್ತು ಅವ್ರ ಮನೇಲಿ ಊಟ ಇದೆ. ಹೋಗಿ ಹೋಗಿ, ಅವ್ರು ನಿಮ್ನ ಎಷ್ಟೊತ್ತಿನ ಕರಿತಾ ಇದ್ದಾರೆ.
ಎಲ್ರೂ ಮುಖ್ಯಸ್ಥರ ಮನೆ ಕಡೆಗೆ ಹೊರಟ್ಬಿಡ್ತಾರೆ. ಒಂದೊಂದಾಗಿ ಎಲ್ರಿಗೂ ಪವನ್ ಮಾಡಿರೋ ತರ್ಲೆ ಬಗ್ಗೆ ಗೊತ್ತಾಗ್ಬಿಡತ್ತೆ. ಮತ್ತೆ ಎಲ್ರೂ ಒಂದಾಗಿ ರಮಣ್ ಲಾಲ್ ಮನೆ ಮುಂದೆ ಬಂದು ಸೇರ್ಬಿಡ್ತಾರೆ. ಪವನ್ ತರ್ಲೆಗಳನ್ನ ಅಲ್ಲಿ ಹೇಳೋದಕ್ ಶುರು ಮಾಡ್ತಾರೆ.
ನೀನ್ ನೋಡ್ತಾ ಇದೀಯಾ ಹೇಗ್ ಮನೆ ಹೊರಗಡೆ ಎಲ್ಲ ಜನ ಸೇರಿದ್ದಾರೆ ಅಂತ? ಇದೆಲ್ಲ ನಿನ್ನ ಸುಪುತ್ರನ ಕೆಲ್ಸದಿಂದ. ನಾನ್ ಹೇಳ್ತಾ ಇದ್ದೀನಿ, ಇವತ್ತವನ್ನ ಸುಮ್ನೆ ಬಿಡೋದಿಲ್ಲ.
ಸಂಜೆ ಬಚ್ಚಿಟ್ಕೊಂಡು ಪವನ್ ಮನೆ ಒಳಗಡೆ ಹೋಗೋ ಪ್ರಯತ್ನ ಮಾಡ್ತಿರ್ತಾನೆ. ಆಗ
ಎಲ್ಲಿಂದ ಬರ್ತಾ ಇದೀಯಾ? ಸ್ಕೂಲ್ ಬಿಟ್ಟು ತುಂಬಾ ಹೊತ್ತಾಯ್ತಲ್ಲ. ಆ, ಶಿವು ಮನೆಗೆ ಹೋಗಿದ್ದೆ, ಅವರಮ್ಮ ಪಾಯಸ ಮಾಡಿದ್ರು.
ಸಾಕ್ ಮಾಡಿ, ಇನ್ನು ಇಡೀ ದಿನದ ಕೋಪನ ಇವನ್ ಮೇಲ್ ತೀರಿಸ್ಕೋಬೇಕು ಅಂತಿದ್ದೀರಾ?
ಸಾಕು, ಇದನ್ನೇ ಹೇಳಿ ಹೇಳಿ ಅವ್ನು ನಿನ್ ತಲೆ ಮೇಲೆ ಕೂರ್ಸ್ಕೊಂಡಿದ್ಯಾ. ಕೆಲ್ಸಕ್ ಬರ್ದಿದ್ದವನೇ, ಒಂದಿನ ಆದ್ರೂ ಊರಿನ ಜನ ಎಲ್ಲ ನಮ್ಮನ್ನ ಹೊಗಳೋ ಅಂತ ಒಂದು ಕೆಲ್ಸನಾದ್ರೂ ಮಾಡಪ್ಪ ನೀನು.
ಮಾರನೇ ದಿನ ಊರಿಗೆ ತುಂಬಾ ವಿಚಿತ್ರವಾದ ಬಟ್ಟೆ ಹಾಕೊಂಡು ಒಬ್ಬ ವ್ಯಕ್ತಿ ಅಲ್ಲಿಗ್ ಬರ್ತಾನೆ. ನೋಡೋದಕ್ಕೆ ಅವನು ಮಾಟ ಮಂತ್ರ ಮಾಡೋಂತರ ಕಾಣಿಸ್ತಾನೆ. ಎಲ್ರೂ ಅವ್ರವ್ರ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇರ್ತಾರೆ. ಜಾದೂಗಾರ ಎಲ್ರನ್ನೂ ನೋಡಿ ಒಂದ್ಸಲ ಮುಗುಳ್ನಗ್ತಾನೆ. ಹಗುರವಾಗಿರೋಂಥ ಬಂಗಾರದಂತ ಬೆಳಕು ಹೊಲದಲ್ಲೆಲ್ಲ ಹರಡಿರತ್ತೆ. ಜಾದೂಗಾರ ಒಂದು ಡಬ್ಬಿಯನ್ನ ತೆಗಿತಾನೆ ಮತ್ತೆ ಸೂರ್ಯನ್ ಕಡೆ ನೋಡಿ ಒಂದು ಮಂತ್ರನ ಹೇಳ್ತಾನೆ.
ತಮಕ್ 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 ನೀನ್ ಹೊಳಿತಾರು ಮತ್ತೆ ಈ ಡಬ್ದಲ್ಲಿ ಬಂದು ಕೂತಿರೋ. ತಮಕ್ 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 ನೀನ್ ಹೊಳಿತಾರು ಮತ್ತೆ ಈ ಡಬ್ದಲ್ಲಿ ಬಂದು ಕೂತಿರೋ.
ಆಗ ಹೊಳಿತಿರೋ ಸೂರ್ಯ ಜಾದೂಗಾರನ ಡಬ್ಬಿಯೊಳಗೆ ಬಂದು ಕೂತ್ಬಿಡ್ತಾನೆ. ನೋಡ್ ನೋಡ್ತಾ ಇದ್ದಾಗೆ ನಾಲ್ಕು ಕಡೆ ಕತ್ಲಾವರಿಸ್ಬಿಡತ್ತೆ. ಊರಿನ್ ಜನ ಎಲ್ಲ ನೋಡೋಕ್ ಶುರು ಮಾಡ್ತಾರೆ, ನಾಲ್ಕು ಕಡೆ ಕತ್ಲು ಹೇಗ್ ಆವರಿಸ್ಬಿಡ್ತು ಅಂತ. ಇನ್ನೂ ಹಗಲೇ ಇತ್ತಲ್ಲ. ತುಂಬಾ ದಿನಗಳವರೆಗೆ ಹೀಗೆ ಕತ್ಲ ಆವರ್ಸೇ ಇರತ್ತೆ. ನಾಲ್ಕು ಕಡೆ ಹೊಲ ಗದ್ದೆ, ಮರ ಗಿಡ ಬಿಸಿಲು ಇಲ್ದೇ ಇರೋ ಕಾರಣಕ್ಕೆ ಎಲ್ಲ ಒಣಗೋಗಿರತ್ತೆ. ಊರಿನ ಎಲ್ಲ ಜನ ಮತ್ತೆ ಜಮೀನ್ದಾರ ಎಲ್ರೂ ಸೇರ್ಕೊಂಡು ಈ ವಿಷ್ಯವಾಗಿ ಚರ್ಚೆ ಮಾಡ್ತಾರೆ. ಆಗ್ಲೇ ಅವ್ರ ಮುಂದೆ ಯಾರೋ ಒಬ್ರು ಬರ್ತಾರೆ.
ನಾನು ಜಾದುಗಾರ ಓಜಾ. ನಾನ್ ಮನಸ್ ಮಾಡಿದ್ರೆ ನಿಮ್ನೆಲ್ಲ ಈಗ್ಲೇ ಪ್ರಾಣಿಗಳನ್ನಾಗಿ ಮಾಡ್ಬಿಡ್ತೀನಿ. <laughs> ನೀವು ಯಾವ ವಿಷಯಕ್ಕೆ ತಲೆ ಕೆಡ್ಸ್ಕೊಂಡಿದ್ದೀರೋ ಅದು ಈಗ ನನ್ನ ಹತ್ರ ಈ ಡಬ್ಬದಲ್ಲಿ ಬಂದಿಯಾಗಿದೆ ನೋಡಿ.
ಏನು, ನೀನು ಈ ಡಬ್ದಲ್ಲಿ ಸೂರ್ಯನ ಬಂದಿ ಮಾಡಿದ್ಯಾ?
ಅದಕ್ಕೆ ತಾನೇ ನೀವೆಲ್ಲ ಕತ್ಲೆಯಲ್ಲಿ ಬದುಕ್ತಾ ಇರೋದು ಮೂರ್ಖರೇ. ಒಂದ್ ವೇಳೆ ನಿಮ್ಗೆಲ್ಲ ಕತ್ಲೆಯಿಂದ ಮುಕ್ತಿ ಸಿಗ್ಬೇಕು ಅಂದ್ರೆ ಎಲ್ರು ನನ್ನ ಗುಲಾಮರಾಗ್ಬೇಕು. ಇವತ್ತಿಂದ ನಾನು ನಿಮ್ಮ ರಾಜ, ಮತ್ತೆ ನಾನು ಏನ್ ಹೇಳ್ತೀನೋ ನೀವ್ ಅದನ್ನೇ ಮಾಡ್ಬೇಕು.
ಹಾಗಾಗೋದಕ್ಕೆ ಸಾಧ್ಯ ಇಲ್ಲ. ನಾವು ಯಾರಿಗೂ ಗುಲಾಮರಾಗಿರಲ್ಲ. ಮತ್ತೆ ನೀನ್ ಹೇಳಿದ್ದನ್ನು ಕೂಡ ಯಾವುದೇ ಕಾರಣಕ್ಕೂ ಕೇಳಲ್ಲ.
<laughs> ನಾನು ಮನ್ಸು ಮಾಡಿದ್ರೆ ಇನ್ನು ಏನ್ ಬೇಕಾದ್ರೂ ಮಾಡ್ಬೋದು. ನಿಮ್ಮೆಲ್ರನ್ನು ಕೋತಿಗಳನ್ನಾಗಿ ಮಾಡಿ ಈ ಇಡೀ ಊರನ್ನೇ ಕೋತಿಪುರವನ್ನಾಗಿ ಮಾಡ್ಬಿಡ್ತೀನಿ. ಆದ್ರೆ ನಾನು ನಿಮ್ಗೆ ಎರಡು ದಿನ ಸಮಯಾವಕಾಶ ಕೊಡ್ತೀನಿ.
ಈ ಮಾತನ್ನ ಹೇಳಿ ಜಾದೂಗಾರ ಅಲ್ಲಿಂದ ಹೊರಟ್ಬಿಡ್ತಾನೆ.
ಊರಿನ್ ಜನಕ್ಕೆಲ್ಲ ಆತಂಕ ಶುರುವಾಗ್ಬಿಡತ್ತೆ. ಈ ಸಮಸ್ಯೆ ಎಲ್ಲಿಂದ ಬಂತು? ನಾಲ್ಕು ಕಡೆ ಬರೀ ಕತ್ಲು, ಮರ ಗಿಡಗಳೆಲ್ಲ ಮುದುಡ್ಹೋಗಿದೆ. ಯಾರಿಗೂ ಏನೂ ಅರ್ಥ ಆಗ್ತಾ ಇಲ್ಲ ಈ ಸಮಸ್ಯೆನ ಹೇಗ್ ಬಗೆಹರಿಸ್ಬೇಕು ಅಂತ.
ಅಪ್ಪಾಜಿ, ಆಕಾಶದಲ್ಲಿ ಇನ್ ಮುಂದೆ ಸೂರ್ಯ ಬರೋದಿಲ್ವಾ? ಯಾಕ್ ನಾವು ಆ ಜಾದೂಗರನ ಹತ್ರ ಆ ಡಬ್ಬಿನ ಕಿತ್ಕೋಬಾರ್ದು? ಆಮೇಲೆ ನಾವು ಆ ಡಬ್ಬದಿಂದ ಸೂರ್ಯನ ಹೊರ ತೆಗೆದು ಬಿಡೋಣ. ಮಗ್ನೆ, ನಾವು ಹಾಗೆ ಮಾಡೋದಕ್ಕೆ ಆಗೋದಿಲ್ಲ. ಅವ್ನು ನಮ್ಗಿಂತ ತುಂಬಾ ಶಕ್ತಿಶಾಲಿ. ಒಂದ್ ವೇಳೆ ನಾವೇನಾದ್ರೂ ಹಾಗೆ ಮಾಡಿದ್ರೆ ಅವ್ನು ನಮ್ನ ಪ್ರಾಣಿಗಳನ್ನಾಗ್ ಮಾಡ್ಬಿಡ್ತಾನೆ. ಈಗೇನಿದ್ರು ನಮ್ನ ದೇವ್ರೇ ನೋಡ್ಕೋಬೇಕಷ್ಟೇ. ಈಗ ಮಲ್ಕೋ, ತುಂಬಾ ರಾತ್ರಿ ಆಗಿದೆ. ರಾತ್ರಿ ಯಾವಾಗ್ಲೂ ಆಗ್ಬಿಟ್ಟಿದೆ. ಸರಿ ಮಗನೇ, ಹೋಗ್ ಮಲ್ಕೋ.
ಕೂ ಕೂ ಕೂ.
ಏನಾಯ್ತು?
ನಾನು ಆ ಜಾದುಗಾರ ಇರೋ ಗುಹೆ ತಿಳ್ಕೊಂಡೆ. ಅವನು ಅಲ್ಲೇ ಇದ್ದಾನೆ. ಮತ್ತೆ ಸೂರ್ಯನ ಇಟ್ಟಿರೋ ಡಬ್ಬ ಕೂಡ ಅಲ್ಲೇ ಇದೆ. ಬಾ, ನಾವದ್ನ ಹೋಗಿ ಎತ್ಕೊಳ್ಳೋಣ.
ಬಾ ಬಾ ಹೋಗೋಣ.
ಅವರಿಬ್ರು ಜಾದೂಗಾರನ ಗುಹೆಯ ಹತ್ರ ಬಂದು ತಲುಪ್ತಾರೆ. ಜಾದೂಗಾರ ಅದೇ ಗುಹೆ ಒಳಗೆ ಜಾದೂ ಮಾಡೋಂಥ ವಸ್ತುಗಳನ್ನ ಇಟ್ಟಿರ್ತಾನೆ. ಮತ್ತೆ ಅವನ ಮುಂದೆ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಅವನನ್ನ ತನ್ನ ಮಂತ್ರದಂಡದಿಂದ ನೋಡ್ ನೋಡ್ತಾ ಇದ್ದ ಹಾಗೆ ಕತ್ತೆ ಮಾಡ್ಬಿಡ್ತಾನೆ.
ತಮಕ್ ತಮಕ್ ತಮ್ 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 ತೋ, ಇವನ್ನ ಈಗ್ಲೇ ಕತ್ತೆ ಮಾಡ್ಬಿಡು.
ನೋಡ್ತಿದ್ದ ಹಾಗೇನೆ ಆ ವ್ಯಕ್ತಿ ಕತ್ತೆಯಾಗ್ಬಿಡ್ತಾನೆ. ಮತ್ತೆ ಇದನ್ನೆಲ್ಲ ಪ್ರತ್ಯಕ್ಷವಾಗಿ ಶಿವು ಮತ್ತೆ ಪವನ್ ತಮ್ ಕಣ್ಣಿಂದ ನೋಡ್ತಾರೆ. ಮತ್ತೆ ಆ ಮಂತ್ರನ ಕೂಡ ಪವನ್ ತುಂಬಾ ಗಮನ ಇಟ್ಟು ಕೇಳಿಸ್ಕೊತಾನೆ.
ಎಲ್ಲಿವರೆಗೂ ನನ್ನ ಹತ್ರ ಜಾದುವಿನ ಮಂತ್ರದಂಡ ಇದೆಯೋ ನಾನ್ ಏನ್ ಬೇಕಾದ್ರೂ ಮಾಡ್ಬೋದು.
ಮತ್ತೆ ಜಾದೂಗಾರ ಕಣ್ ಮುಚ್ಕೊಂಡು ತಪಸ್ಸು ಮಾಡೋದಕ್ಕೆ ಶುರು ಮಾಡ್ತಾನೆ. ಮತ್ತೆ ಅದೇ ಕ್ಷಣನ ಕಾಯ್ತಾ ಇದ್ದು ಪವನ್ ಮತ್ತೆ ಶಿವು ಜಾದೂಗಾರನ ಮಂತ್ರದಂಡ ಮತ್ತೆ ಆ ಡಬ್ಬಿಯನ್ನ ಎತ್ಕೊಂಡ್ ಬಂದ್ಬಿಡ್ತಾರೆ. ಮತ್ತೆ ಊರೊಳಗೆ ಹೋಗಿ ಆ ಡಬ್ಬಿಯನ್ನ ತೆಗೆದ್ಬಿಡ್ತಾರೆ. ನಾಲ್ಕು ಕಡೆ ಬೆಳಕಾವರಿಸ್ಬಿಡತ್ತೆ. ಕತ್ಲು ಮುಗ್ದ್ಹೋಗತ್ತೆ. ಊರಿನ್ ಜನ ಎಲ್ಲ ಹೊರಗಡೆಗ್ ಬಂದ್ಬಿಡ್ತಾರೆ.
ಅರೆ ವಾ, ಈಗಂತೂ ಚಮತ್ಕಾರನೇ ಆಗೋಯ್ತು. ನೋಡಿದ್ಯಾ ಶಿವು, ನಾನು ಕೂಡ ಈಗ ಜಾದೂಗಾರ ಆಗ್ಬಿಟ್ಟೆ. ಅದ್ಭುತವಾದ ಮಂತ್ರದಂಡ ಇದು. ಎಷ್ಟ್ ಬೇಕೋ ಅಷ್ಟು ಈ ಮಂತ್ರದಂಡದಿಂದ ಮಜಾ ಮಾಡ್ಬೋದು.
ಅದು ಅಲ್ದೆ ನಾವು ಒಳ್ಳೆ ಕೆಲ್ಸ ಮಾಡ್ಬಿಟ್ವಿ. ಸೂರ್ಯ ಡಬ್ಬದಿಂದ ಹೊರಗಡೆ ಬಂದ್ಬಿಟ್ಟ, ಮತ್ತೆ ಎಲ್ಲ ಕಡೆ ಬೆಳಕು ಹರಿತಾ ಇದೆ.
ಹಾ, ಸರಿಯಾಗಿ ಹೇಳ್ದೆ ಶಿವು. ಈಗ ಬಾ, ಇಲ್ಲಿಂದ ಹೋಗೋಣ. ಇಲ್ಲಾಂದ್ರೆ ಆ ಜಾದೂಗಾರ ಇಲ್ಲಿಗೆ ಬಂದ್ಬಿಡ್ತಾನೆ.
ಆಗ ಅಲ್ಲಿಗೆ ಜಾದೂಗಾರ ಬರ್ತಾನೆ.
ಏ ಹುಡ್ಗ, ನನ್ನ ಮಂತ್ರದಂಡ ನನಗೆ ವಾಪಸ್ ಕೊಟ್ಬಿಡು, ಇಲ್ಲಾಂದ್ರೆ ಸರಿಗಿರಲ್ಲ. ಕೊಡಿಲಿ ವಾಪಸ್ ಅದ್ನ.
ತಮಕ್ ತಮಕ್ ತಮ್ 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 ತು, ಇವನ್ನ ಈಗ ಕೋತಿ ಮಾಡ್ಬಿಡು.
ಪವನ್ ಮಂತ್ರ ಹೇಳ್ತಿದ್ದ ಹಾಗೆ ಆ ಜಾದೂಗಾರ ಕೋತಿಯಾಗಿ ಬದ್ಲಾಗ್ಬಿಡ್ತಾನೆ.
ದೊಡ್ಡದಾಗ್ ಬಂದ್ಬಿಟ್ಟ ಶಕ್ತಿ ತೋರ್ಸೋದಕ್ಕೆ ಅಂತ. ಈಗ ನೀನೇ ಕೋತಿ ಆಗ್ಬಿಟ್ಟೆ ನೋಡಿದ್ಯಾ? ಈಗ ಕುಣಿಯೋ ಜಾದೂಗಾರ. ಜಾದೂಗಾರನ ಮಂತ್ರ ಅವನಿಗೆ ತಿರುಮಂತ್ರ ಆಗೋಯ್ತು.
ಆಗ ಅಲ್ಲಿಗೆ ಜಮೀನ್ದಾರ, ರಮಣ್ ಲಾಲ್ ಮತ್ತೆ ಅನಿತಾ ಬಂದ್ಬಿಡ್ತಾರೆ. ಪವನ್ ಈಗ ಮಾಡಿದ ಚಮತ್ಕಾರ ನೋಡಿ ಅವ್ರೆಲ್ರೂ ಆಶ್ಚರ್ಯಚಕಿತರಾಗಿ ನಿಂತ್ಬಿಡ್ತಾರೆ.
ಅಯ್ಯೋ ಕಂದ ಪವನ್, ಇದ್ ಹೇಗ್ ಮಾಡ್ದೆ ನೀನು? ನಾಲ್ಕು ದಿಕ್ಕಲ್ಲಿ ಬೆಳಕು ಮತ್ತೆ ಈ ಜಾದೂಗಾರನ್ನ ಕೋತಿ ಮಾಡ್ಬಿಟ್ಟಿದ್ಯಾ? ಇದನ್ನೆಲ್ಲ ಹೇಗಪ್ಪ ಮಾಡ್ದೆ?
ನಾನು ಮತ್ತೆ ಶಿವು ನೋಡಿದ್ವಿ, ಇವನು ಈ ಮಂತ್ರದಂಡದಿಂದ ಜನರನ್ನ ಬದಲಾಯಿಸ್ತಿದ್ದ. ಮತ್ತೆ ಇವನು ಮಾತಾಡೋದನ್ನ ಕೂಡ ನಾವು ಕೇಳಿಸ್ಕೊಂಡ್ವಿ. ಇವನ ಈ ಮಂತ್ರದ ರಹಸ್ಯ ಈ ಮಂತ್ರದಂಡದಲ್ಲಿದೆ ಅಂತ ಅವನ್ ಹೇಳೋ ಮಂತ್ರನ ಕೂಡ ಪವನ್ ನೆನ್ಪಲ್ಲಿಟ್ಕೊಂಡಿದ್ದ. ಅಷ್ಟೇ, ಇನ್ನೇನ್ ಮತ್ತೆ ಓಡೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಆಗ ಇವನೇ ನಮ್ ಕಣ್ಮುಂದೆ ಬಂದ. ಮತ್ತೆ ನಾನು ಮಂತ್ರ ಹೇಳ್ದೆ, ತಮಕ್ ತಮಕ್ ತಮ್ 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 ತು, ಮತ್ತೆ ಇವನು ಕೋತಿ ಆಗ್ಬಿಟ್ಟ.
ನೋಡಿದ್ಯಾ ರಮಣ್ ಲಾಲ್, ಇವತ್ತು ಪವನ್ ಇಷ್ಟು ದೊಡ್ಡ ತೊಂದರೆಯಿಂದ ಇಡೀ ಊರನ್ನೇ ಕಾಪಾಡ್ದ. ನೀನ್ ತುಂಬಾ ಅದೃಷ್ಟ ಮಾಡಿದ್ಯಾ ಇಂಥ ಮಗನ ಪಡೆಯೋದಕ್ಕೆ. ಇವನು ಬುದ್ಧಿವಂತ ಮತ್ತು ಶಕ್ತಿಶಾಲಿ.
ನೋಡುದ್ರಾ ನಿಮ್ಮ ನಾಲಾಯಕ್ ಮಗನ್ನ? ಇವತ್ತು ಇಡೀ ಊರೇ ಅವನನ್ನ ಹೊಗಳ್ತಾ ಇದೆ.
ಹಾ, ಇವತ್ತಂತೂ ನನ್ ಮಗ ನಾನ್ ತಲೆ ಎತ್ತಿ ನಡೆಯೋ ತರ ಮಾಡ್ಬಿಟ್ಟ.
ಜಮೀನ್ದಾರ್ರೆ, ಈಗ ಈ ಜಾದೂಗಾರನ್ನ ಏನ್ ಮಾಡೋದು? ಇವನ್ನ ಹೀಗೆ ಸುಮ್ನೆ ಬಿಡೋದಾ? ಒಂದ್ ಕೆಲ್ಸ ಮಾಡೋಣ, ಇವನ್ನ ಕಾಡಲ್ಲಿ ಬಿಟ್ಬಿಡೋಣ. ಅಲ್ಲೇ ಕೂತ್ಕೊಂಡು ಅವನು ಜಾದೂ ಮಾಡ್ಲಿ.
ಪವನ್ ಮತ್ತೆ ಶಿವು ಮಾತುಗಳನ್ನ ಕೇಳಿ ಜಾದೂಗಾರ ಬೇಡ ಅಂತ ಸಂಜ್ಞೆ ಮಾಡ್ತಾ ತಲೆ ಅಲ್ಲಾಡಿಸ್ತಾ ಇರ್ತಾನೆ ಮತ್ತೆ ತುಂಬಾ ದುಃಖದಿಂದ ಅವರನ್ನ ನೋಡ್ತಾ ಇರ್ತಾನೆ.
ಇಲ್ಲ, ಇವನ್ಗೆ ಶಿಕ್ಷೆ ಕೊಡ್ಲೇಬೇಕಾಗುತ್ತೆ, ಆದ್ರೆ ಈ ತರ ಅಲ್ಲ.
ಮತ್ತೆ ಯಾವ ಶಿಕ್ಷೆ ಕೊಡೋದು ಜಮೀನ್ದಾರ್ರೆ?
ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ಬೇಕು ಮಗನೇ.
ನಾನೇನ್ ಅನ್ಕೋತೀನಿ ಅಂದ್ರೆ ಇವನ್ನ ಮತ್ತೆ ಜಾದೂಗಾರ ಮಾಡ್ಬೇಕು ಅಂತ, ಮತ್ತೆ ಈ ಮಂತ್ರದಂಡನ ಮುರ್ದಾಕ್ಬೇಕು. ಆಗ ಇವನು ಮತ್ತೆ ಆಸೆಗ್ ಬಿದ್ದು ಅದನ್ನ ಉಪಯೋಗ್ಸಕ್ಕಾಗಲ್ಲ.
ವಾ ಶಿವು, ಸರಿಯಾಗಿ ಹೇಳ್ದೆ, ಹೀಗೆ ಮಾಡೋಣ.
ಇದನ್ನ ಹೇಳ್ತಿದ್ದಾಗೆ ಪವನ್ ಜಾದೂಗಾರನ್ನ ಮತ್ತೆ ಮನುಷ್ಯ ಮಾಡ್ಬಿಡ್ತಾನೆ.
ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಈಗ ನಾನು ಏನ್ ಮಾಡ್ಲಿ? ನನ್ನ ಕೈಯಲ್ಲಿ ನನ್ನ ಮಂತ್ರದಂಡ ಕೂಡ ಇಲ್ವಲ್ಲ.
ಮಾಡೋದಕ್ಕೆ ಅಂತ ಏನೂ ಇಲ್ಲ. ಬೇಕಿದ್ರೆ ಈ ಊರನ್ನ ಆಳ್ತೀನಿ ಅನ್ಕೊಳ್ಳೋ ಬದಲು ನಮ್ ಜೊತೆ ನೀನು ಶ್ರಮ ಪಡ್ಬೋದು. ಆಗ ನಿನಗೆ ಅರ್ಥ ಆಗುತ್ತೆ.
ನನ್ನಂತವನ್ನ ನೀವು ಊರಲ್ಲಿರೋದಕ್ಕೆ ಅಂತ ಹೇಳ್ತಾ ಇದ್ದೀರಾ? ನಿಮ್ಮೆಲ್ಲರ ಋಣ ನನ್ನ ಮೇಲೆ ಯಾವಾಗ್ಲೂ ಇರುತ್ತೆ, ಯಾವಾಗ್ಲೂ ಇರುತ್ತೆ.
ಮತ್ತೆ ಊರಲ್ಲೆಲ್ಲ ಹಗಲು ಆವರಿಸ್ಬಿಟ್ಟಿರತ್ತೆ. ಮತ್ತೆ ಎಲ್ರೂ ತಮ್ ತಮ್ಮ ಕೆಲ್ಸಗಳಲ್ಲಿ ತೊಡಗ್ಬಿಟ್ಟಿರ್ತಾರೆ. ಮತ್ತೆ ಈಗ ಪವನ್ ಆಗಿರ್ತಾನೆ ಹೋಶಿಯಾರ್ಪುರದ ಹೀರೋ. ಈಗಂತೂ ಊರವ್ರೆಲ್ಲ ಪವನ್ನ ಪ್ರೀತಿಸ್ತಾ ಇರ್ತಾರೆ. ಈಗ ಯಾರೂ ಪವನ್ನ ಬೈಯೋದೇ ಇಲ್ಲ. ಯಾಕೆಂದ್ರೆ ಈಗ ಪವನ್ಗೆ ಕೂಡ ಜಾದೂ ಗೊತ್ತಿರತ್ತೆ. ಎಲ್ರಿಗೂ ಏನನ್ನಿಸ್ತಿತ್ತು ಅಂದ್ರೆ ಯಾರನ್ನಾದ್ರೂ ಪವನ್ ಪ್ರಾಣಿ ಮಾಡ್ಬಿಟ್ರೆ ಅಂತ. <laughs>
Koo Koo T V.